Hi friends, welcome to Tulaja Vlog Channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು 8 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆನೆ. ಎಲ್ಲರಿಗೂ ಬೆಳಗಿನ ಶುಭೋದಯ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಗುರುವಾರ ಇರೋದ್ರಿಂದ ರಾಯರ ಆಶೀರ್ವಾದ, ಬಾಬನ ಆಶೀರ್ವಾದ, ಎಲ್ಲ ಗುರುವಿನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ, ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಇನ್ನೂ ಏನೂ ಕೆಲಸಗಳಾಗಿಲ್ಲ, ಕೆಲಸಗಳು ಮಾಡ್ಕೋಬೇಕು. ನಾನು ತುಂಬ ಲೇಟಾಗಿದ್ದೆ ಇವತ್ತು, 7:30ಗೆ ಇದ್ದೀನಿ. ಆಕೆ 7:30ಗೆ ಹೇಳೋದಕ್ಕೂ ಒಂದು ಅದ್ರ ಹಿಂದೆ ಒಂದು ಕಾರಣ ಇತ್ತು. ಅದು ಹೇಳಕ್ಕೋಬೇಕಾ ಅಥವಾ ಹೇಳೋಕ್ಕೋಬಾರ್ದು ಅಂತ ಗೊತ್ತಿಲ್ಲ. ಯಾಕಂದರೆ ಯಾರೋ ಒಬ್ರು ಹಿಂಗೆ ಅವರು ಅಂದರೆ ಅದು ಕನಸು, ಅದ್ರ ಬಗ್ಗೆ ಹೇಳ್ಕೊಂಡಿದ್ದಕ್ಕೆ ತುಂಬ ಆಡ್ಕೊಂಡಿದ್ದಾರೆ ಜನಗಳು. ನನಗೂ ಹೇಳ್ಕೊಳಕ್ಕೆ ಭಯ ಬೇಡ. ಅಕಸ್ಮಾತ್ ಯಾರಾದರೂ ಹೇಳಿ ಅಂತ ಹೇಳಿದ್ರೆ ಮಾತ್ರ ಅದು ಹೇಳ್ತೀನಿ. ಅದು ಈಗ ಹೇಳಿದ್ರೆ ಮಾತ್ರ ಒಂದೆರಡು ದಿವಸದಲ್ಲಿ, ಇಲ್ಲಾಂದ್ರೆ ನಾನು ಮತ್ತೆ ಯಾವಾಗ ಮರ್ತು ಹೋಗ್ತೀನಿ ಗೊತ್ತಿಲ್ಲ. 8 ಆಗಿತ್ತು ಟೈಮ್, ಅರ್ಧ ತಾಸು ಐತಿದ್ದು. ಕೆಲಸ ಏನೂ ಮಾಡಿಲ್ಲ, ಹಾಸಿಗೆ ಬಂದು ತೆಗ್ದೀನಿ, ಮುಖ ಒಂದು ತೊಳ್ಕೊಂಡಿನಿ ಅಷ್ಟೇ. ಇನ್ನೂ ಏನೋ ಕೆಲಸಗಳನ್ನ ಮಾಡ್ಕೊಂಡಿಲ್ಲ. ಎಲ್ಲ ಕೆಲಸಗಳು ಮಾಡ್ಕೋಬೇಕು. ಕೆಲಸಗಳು ಮಾಡ್ಕೋಬೇಕಂದ್ರೆ ಇನ್ನೂ ಸ್ವಲ್ಪ ಟೈಮ್ ಆಕೈತಿ. 9 ಗಂಟೆಗಾರೆ ಆದರೂ ಹೋಗಬೇಕು. ಇವತ್ತು ಗುರುವಾರ ಅಲ್ವಾ. ಎರಡು ದೇವಸ್ಥಾನ ಇದೆ, ರಾಯರ ದೇವಸ್ಥಾನ ಐತಿ ಮತ್ತು ಇವತ್ತು ಸಾಯಿಬಾಬಾ ದೇವಸ್ಥಾನ ಐತಿ. ಅದನ್ನು ಮರ್ತೋಗ್ಬಿಡ್ತೀನಲ್ಲಪ್ಪ ಭಗವಂತ. ಅಂದರೆ ನರಸಿಂಹ ರಾಯರ್ದು ಮತ್ತು ಇನ್ನೊಂದು ದೇವರಿದೆ, 3 ದೇವರಿದೆ ಅಲ್ಲಿ ಒಂದೇ ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿನಿ. ಭಾಗ್ಯಗೂ ಸ್ವಲ್ಪ ಹುಷಾರಿಲ್ಲ ಅಲ್ಲ, ಹಂಗಾಗಿ ಎಲ್ಲನೂ ಆಯಿತು. ಭಾಗ್ಯನೂ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಭಾಗ್ಯ ಕಾಲು ನುಸ್ತಾವೋ ಯವ್ವ, ನಂಗೆ ಅಲ್ಲಿ ತನಕ ನಡೆದಾಗೆಲ್ಲ ನಾನು ಯಾಕೆ ಗಂಟು ಬಿದ್ದೀನಿ, ಹೋಗಿ ಬಾ ಅಂತ ಆಕೆ ಅಂತಾಳು. ಇಲ್ಲ, ಆಕಿನ ಎಳ್ಕೊಂಡು ಹೋಗೋದು ಇವತ್ತು, ಹೊತ್ಕೊಂಡು ಹೋಗೋದಾಗ್ಲಕ್ಕ ಬಿಡೋದಿಲ್ಲ, ಇವತ್ತು ಕರ್ಕೊಂಡು ಹೋಗೋದೈತಿ. ಬರ್ರಿ ಏನೇನೆಲ್ಲ ಕೆಲಸ ಮಾಡ್ಕೋತೀನಿ ಅಂತ ತೋರಿಸ್ತೀನಿ.
ನೋಡ್ರಿ ಅಕ್ಕ, ಏನೋ ಮುಖ ನಿದ್ದೆ ಮಾಡತ್ತ. ಎದ್ದೇಳ ಅಕ್ಕ, ಎಲ್ಲಿ ಹೋಗ್ಲಿ? ಯಾಕಡೆ ಹೋಗ್ಲಾ? ನಿದ್ದೆ ಮಾಡಕ್ಕೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಮಾಡಿ ಅಂತ ಟೈಮ. ನೀನು ಬಾ ಶಾನಲ್ಲ. ಅವಕ್ಲೆ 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 ಬತ್ಲೇ ಅವಕ್ಲೆ ಹಂಗ ಒಲ್ಲೇನ್ ಬರ ದೇವಸ್ಥಾನಕ್ಕ ಹೋಗ ಕಡಿ ಹೇಳು. ಶಾನು ಶಾನಲ್ಲ ದಡ್ಡಿದಿ ಹಂಗೆ ಎಲ್ವಾ ಎದೆಲ್ಲವ ಎಲ್ಲವ ಅಲ್ಲ ಮತ್ತೆ ಸೊಣ್ಣ ಮುಖತವಲ್ಲ ಹೇಳ ಮಾಡ್ಬಿಡು. ಎಲ್ಲೋ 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 ಹೇಳು.
ಪಟ ನೈಟ ಅಕ್ಕಿ ರುಬ್ಬಿಟ್ಟಿದ್ನಲ್ಲ ಫ್ರೆಂಡ್ಸ್, ನೋಡ್ರಿ ಎಷ್ಟು ಚಂದ ಉಬ್ಬೈತಿ ಹಿಟ್ಟು. ನಾನು ಹಾಕಿರೋದ ಒಂದು ಗ್ಲಾಸ್, ಈ ಡಬ್ಬಿಯಿಂದ ಅರ್ಧ ಡಬ್ಬಿ ಹಿಟ್ಟಾಗೈತೆ ನೋಡ್ರಗ. ಒಂದೇ ಗ್ಲಾಸ್ ಹಾಕೀನಿ. ಯಾವ ಗ್ಲಾಸ್ ಅದು? ಇದಕ್ಕಿಂತ ಚೂರು ದೊಡ್ಡದೈತಿ. ಈ ಗ್ಲಾಸ್ಲೆ ಒಂದು ಗ್ಲಾಸ್ ಹಾಕೀನಿ, ಈ ಗ್ಲಾಸ್ಲೆ ಒಂದು ಗ್ಲಾಸ್ ಹಾಕೀನಿ, ಮತ್ತು ಅರ್ಧ ಗ್ಲಾಸ್ ಉದ್ದಿನ ಬೇಳೆ ಹಾಕೀನಿ.
ನಾನು ಇಡ್ಲಿ ಮಾಡೋದು ಇನ್ನೂ ಲೇಟ್ ಐತಿ ಫ್ರೆಂಡ್ಸ್ ನೋಡ್ರಗ.
ಎಷ್ಟು ಉಬ್ಬೈತಿ.
ಆಹಾ, ಮಸ್ತ್ನಾಗ ಉಬ್ಬಿ ಬಂದೈತಿ ನೋಡ್ರಗ.
ಫಸ್ಟು ನಮ್ಮ ಜಳಕ ಜಾಪತ್ರೆಗಳು ಮಾಡ್ಕೊಳ್ಳೋಣಂತ.
ರಾತ್ರಿ ಬಾಂಡೆನೂ ತೊಳೆದಿರಲಿಲ್ಲ, ಹಾಗೆ ಮತ್ತು ಗ್ಯಾಸ್ ಕಟ್ಟೆ ಕೂಡ ಸ್ವಚ್ಛ ಮಾಡಿರಲಿಲ್ಲ. ಎಲ್ಲನೂ ಹಾಗೆ ಇಟ್ಟು ಮಲ್ಕೊಂಡಿದ್ರೆ, ಯಾಕಂದ್ರೆ ಭಾಗ್ಯ ದೇವಸ್ಥಾನ ಮಾಡೋದ್ರಾಗ ಟೈಮ್ ಆಗೋಗಿತ್ತು. ಹಾಗಾಗಿ ಏನು ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ನನಗೂ ನಿದ್ದೆ ಬಂದಂತ ಮಲ್ಕೊಂಡೆ.
ಈಗ ಮುಂಜಾನೆದ್ದು ಎಲ್ಲ ಬಾಂಡೆ ತೊಳ್ಕೊಳ್ಳೋದು, ಗ್ಯಾಸ್ ಕಟ್ಟಿ ಒರೆಸ್ಕೊಳ್ಳೋದು ಎಲ್ಲ ಮಾಡತ್ತೀನಿ ರೀ. ಮನೆ ಬೇರೆ ಒಂದು 3-4 ದಿವಸ ಆಯಿತು ಒರೆಸಿರ್ಲಿಲ್ಲ ನಾನು. ಹಾಗಾಗಿ ಮನೆನೂ ಎಲ್ಲ ಕಡೆಯಿಂದ ಕ್ಲೀನಾಗೆ ಮಾಡ್ಕೊಳತ್ತೀನಿ. ಒಂದು 2 ದಿವಸ ಮನೆ ಒರೆಸಿಲ್ಲ ಅಂದ್ರೆ ಎಲ್ಲಂದ್ರಲ್ಲಿ ಧೂಳು ಕುತ್ಕೊಂಡ್ಬಿಡ್ತೈತಿ. ಹಾಗಾಗಿ ಎಲ್ಲ ಕಡೆಯಿಂದ ಸಂದಿಗೊಂದಿ ಸೇರಿಸಿ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಅದಾದಮೇಲೆ ಮತ್ತೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಅದಕ್ಕೆಲ್ಲ ನಾನೀಗ ಕುಂಕುಮ ಅರಿಶಿಣ ಎಲ್ಲ ಇಟ್ಬಿಟ್ಟು ರಂಗೋಲಿನ ಹಾಕ್ಕೊಂಡೆ. ಒಂದು 5 ದಿವಸ ಆಯಿತು ಈ ಗ್ಯಾಸ್ ಕಟ್ಟಿಗೆ ರಂಗೋಲಿ ಕುಂಕುಮ ಇಟ್ಟಿರಲಿಲ್ಲ. ಹಾಗೆ ಮತ್ತು ಹೊಸ್ತಲು ಕೂಡ 5 ದಿವಸದಿಂದ ತೊಳೆದು ನಾನು ಅರಿಶಿಣ ಕುಂಕುಮನ ಇಟ್ಟಿರಲಿಲ್ಲ, ಹಾಗೆ ಮತ್ತು ರಂಗೋಲಿ ಕೂಡ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ನನಗೊಂಥರ ಹಬ್ಬ ಮಾಡ್ದಂಗೆ ಅನ್ಸಕತೈತ್ರಿ. ಈ ರೀತಿ ಇವತ್ತಿನ ರಂಗೋಲಿನ ಹಾಕ್ಕೊಂಡಿನಿ. ಗೊತ್ತಿಲ್ಲ ರೀ, ಇವತ್ತು ಯಾಕೋ ಸಡನ್ನಾಗಿ ಚೆನ್ನಾಗಿ ಬಂತು, ಸ್ವಲ್ಪ ಖುಷಿ ಅನಿಸ್ತು. ಹಾಗೆ ಪೂಜಾಕ ದಾಸವಾಳ ಹೂವನ್ನ ಹರ್ಕೊಂಬಂದಿದ್ದೆ ಪೂಜೆ ಮಾಡೋಣ ಅಂತ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾಯಿತು. ಆದಮೇಲೆ ನಂತರ ದೇವ್ರಿಗೆ ಫಸ್ಟ್ ದೀಪ ಹಚ್ಬಿಟ್ಟು ಆಮೇಲೆ ದೇವರಿಗೆಲ್ಲ ಹೂವು ಇಟ್ಬಿಟ್ಟೆ. ದಾಸವಾಳ ಹೂವು ತುಂಬಾ ಚಂದ ಮಾಡಿ ಅರಳಿದ್ದು ಎಲ್ಲನೂ ಹೂವುಗಳನ್ನ ತೊಗೊಂಬಂದೆ. ದೊಡ್ಡ ದಾಸವಾಳ ಮತ್ತು ಚಿಕ್ಕ ದಾಸವಾಳ ಎಲ್ಲ ಚೆನ್ನಾಗಿತ್ತು. ಅದನ್ನೆಲ್ಲ ತೊಗೊಂಬಂದು ದೊಡ್ಡ ದೊಡ್ಡ ದಾಸವಾಳ ಎಲ್ಲ ದೇವ್ರ ಮೇಲೆ ಇಟ್ಬಿಟ್ಟು ಹಾಗೆ ಮತ್ತು ಸಣ್ಣ ದಾಸವಾಳನ ಈ ಥರ ಅಲಂಕಾರ ಮಾಡಿಕೊಂಡು ಹಾಗೆ ನಮ್ಮ ಮನೆಯಂಥ ಹಿರಿಯರು ನಮ್ಮ ಮಾವ ಅವ್ರಿಗೆ ಕೂಡ ನಾನು ಪೂಜೆನ ಮಾಡ್ತೀನಿ ಪ್ರತಿದಿನವೂ ಅಷ್ಟೇ. ಈ ರೀತಿ ನಾನು ಇವತ್ತು ಪೂಜೆನ ಮಾಡ್ಕೊತಾ ಇದ್ದೀನಿ. ಮತ್ತು ಊದಿನ ಕಡ್ಡಿ ಮತ್ತು ಕರ್ಪೂರ ಎಲ್ಲನೂ ಬೆಳಗಿ ನಾನು ಇವತ್ತಿನ ಪೂಜೆನ ಈ ರೀತಿನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಜಲ್ದಿ ಜಲ್ದಿ ಅಂತ ಎಷ್ಟು ಜಲ್ದಿ ಹೊಂಟಿವಿ ಅಂದ್ರೆ ದೇವಸ್ಥಾನಕ್ಕೆ ಮೂಡದಾಗ ಹೊಂಟಿವ್ರಿ ನಾವು. 10:30 ಆಗೈತಿ ಟೈಮ್. ಈಗ ಹೋಗೋದು, ಈಗ ಮುಗೀತು ಎಲ್ಲ ಕೆಲಸ. ಜಳಕ ಮಾಡೋದು, ಮನೆ ಒರೆಸ್ಕೊಳ್ಳೋದು, ಪೂಜೆ ಮಾಡೋದು ಎಲ್ಲ ಈಗ ಐತಿ ನೋಡ್ರಿ. ಈ ಸದ್ ಹೋಗ್ಬೇಕು ದೇವಸ್ಥಾನಕ್ಕೆ. 10:30 ಐತಿ, ನಾವು ಹೋಗಿ ಹೊಳ್ ಬರೋದಕ್ಕೆ 11 ಆತು, 11:30 ಆತು. ಹೌದಿಲ್ಲ? ಹೊಲ ಅನ್ನಕತ್ತಾಳ್ರಿ ಅಕ್ಕಿ, ಕಾಲು ನುಸ್ತಾವ. ಹೆಗಲ್ ಮೇಲೆ ಕುಂದ್ರಸ್ಕೊಂಡು ಹೋಗ್ಲೇನ? ಇಲ್ಲಾಂದ್ರ ಕೋತಿ ಹಿಂಗ ಹಿಂಗ ಹೊಟ್ಟಿಗೆ ಹಚ್ಕೊಂಡು ಹಿಂಗ ಹಂಗ ಹಿಂಗ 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 ಹೋದಲ್ಲ ಹಂಗ ಒಲೆ ಬಂದ್ರ ಕರ್ಕೊಂಡು ಹೋಗ್ತೀನಿ, ಬರ್ಲಿಕ್ಕಂತ ಕರ್ಕೊಂಡು ಹೋಗಲ್ರಿ. ನಾವು ಒಟ್ಟ ಒತ್ತಾಯ ಮಾಡಕ್ ಹೋಗುದಿಲ್ಲ ಯಾರಿಗೂ, ಯಾವ ವಿಷಯದಾಗೂ ಒಟ್ಟ ಒತ್ತಾಯ ಮಾಡಲ್ಲ. ಒತ್ತಾಯ ಮಾಡಿ ದೇವ್ರಿಗೆ ಹೋಗೋದು ಅಷ್ಟು ಸರಿಯಲ್ಲ. ಅವ್ರ ಇಷ್ಟ ಬಂದ್ರಷ್ಟೇ ಹೋಗ್ಬೇಕು, ಒಲ್ಲೆ ಅಂದ್ರೆ ಬಿಡ್ಬೇಕು. ಹೆಂಗ ಬರ್ತಿದ್ರ ಹೂವನ್ನು, ಒಲ್ಲೆ ಅಂದ್ರೆ ನಾ ಹೋಗ್ಬಿಡ್ತೀನಿ. ಗೊತ್ತಿಲ್ಲ ಅಕ್ಕಿ ಬರೋದು ಅಕ್ಕಿಗ ಗೊತ್ತಿಲ್ಲ ಅಂದ್ರೆ ನನಗೆ ಹೆಂಗೆ ಗೊತ್ತಿರ್ತೈತಿ ವಿಚಾರ ಮಾಡ್ರಿ. ಆಕಿ ಒಲ್ಲತ್ ಬಿಡ್ರಿ, ಒಲ್ ಸುಸ್ತಾಗತ್ತೈತಿ ಅಂತ ನಡೆದಾಗೋದಿಲ್ಲ ಅಂತ ನಾನೇ ಪಟ ಪಟ ಅಂತ ಹೋಗಿ ಬಂದ್ಬಿಡ್ತೀನಿ. ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡ್ಬಿಟ್ಟು ಬಂದ್ಬಿಟ್ಟು.
ಈಗ ಆಯ್ತು ರೀ, ತುಂಬ ದಿನದಿಂದ ಆಯಿತು ನಾನು ಈ ದೇವಸ್ಥಾನ ಕಡೆ ಬರಲಿಲ್ಲ. ಸ್ವಲ್ಪ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಹಾಗಾಗಿ ಬೇಜಾರು ಮಾಡ್ಕೊಂಡು ಮನೆಯಲ್ಲೇ ಕೂತ್ಕೊಂಡಿದ್ದೆ. ಸಾಕು ಇದು ಬೇಜಾರು, ಇಲ್ಲಿಗೆ ಸಾಕು ಅಂದ್ಕೊಂಡ್ಬಿಟ್ಟು ಇವತ್ತು ಜಾಡಿಸ್ಕೊಂಡು ಮನೆ ಬಿಟ್ಟು ಎದ್ದು ಬಂದೆ. ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ದೇವರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಮತ್ತು ಇವತ್ತು ಒಂಥರ ಡಿಫ್ರೆಂಟಾಗಿ ಡೆಕೋರೇಷನ್ನ ಮಾಡಿದರು ದೇವ್ರ ಮೇಲೆ. ಪ್ರತಿ ಗುರುವಾರನೂ ಚೇಂಜಸ್ ಇರುತ್ತೆ, ಆದರೆ ಇವತ್ತು ನನಗೆ ಯಾಕೋ ಒಂಥರ ವಿಶೇಷ ಅನ್ನಿಸ್ತು, ತುಂಬಾ ಖುಷಿ ಆಯಿತು. ಆದರೆ ನಾನೇ ತುಂಬ ದಿನಗಳಿಂದ ಬಂದಿದ್ದೀನಲ್ಲ, ಅದಕ್ಕೂ ನನಗೆ ಹೆಂಗೆ ಅನ್ನಿಸ್ತಾ ಏನೋ ಗೊತ್ತಿಲ್ಲ. ತುಂಬ ಹೊತ್ತು ನಿಂತು ಬಾಬಾನ ನೋಡಿದೆ, ಸುತ್ತಾಕಿ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಎಲ್ಲನೂ ಬೇಡ್ಕೊಂಡು ಬಂದೆ. ಬಂದು ಕುಂಕುಮ ಅರ್ಶಿನ ಇಟ್ಕೊಂಡು ಹಾಗೆ ಮತ್ತು ಪ್ರಸಾದ ಕೊಟ್ಟರು, ಉಪ್ಪಿಟ್ಟು ಮಾಡಿದರು ನೈವೇದ್ಯಕ್ಕೆ ತಗೊಂಡು ಮತ್ತು ಭಾಗ್ಯನೂ ಕೂಡ ಪ್ರಸಾದ ತೊಗೊಂಡು ಬಂದೆ ಮನೆಗೆ.
ಭಾಗ್ಯನಿಗೆ ಬಂದು ಪ್ರಸಾದನ ಕೊಟ್ಟು ಅವಳು ಸ್ವಲ್ಪ ತಿನ್ಕೊಂಡ್ಲು. ಮತ್ತು ನಾನು ಮನೆಗೆ ಬರೋಷ್ಟರಲ್ಲಿ 11:30 ಆಯಿತು. ಬೆಳಗ್ಗೆ ನಾಷ್ಟಾನೇ ಕೊಟ್ಟಿರಲಿಲ್ಲ ಭಾಗ್ಯನಿಗೆ. ಟ್ಯಾಬ್ಲೆಟ್ ಬೇರೆ ತೊಗೊಳೋದಿತ್ತಲ್ಲ, ಲೇಟ್ ಆಯ್ತಂತ ಅವರಪ್ಪ ಬೈತಾಯಿದ್ರು. ಹಾಗಾಗಿ ಬೇಗ ಬೇಗ ಅಂತ ಹೇಳ್ಬಿಟ್ಟು ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಎಲ್ಲ ಮಾಡಿಕೊಂಡೆ. ಸೂಪರಾಗಿ ಬಂದಿತ್ತು. ಇಡ್ಲಿ ಮಾತ್ರ ಮಲ್ಲಿಗೆ ಹೂವಿನ ಥರ ಬಂದಿತ್ತು ಫ್ರೆಂಡ್ಸ್. ಆದರೆ ಮೊನ್ನೆ ರವೆದು ಮಾಡಿದ್ನಲ್ಲ, ಅದಕ್ಕಿಂತ ಸೂಪರಾಗಿ ಬಂದಿತ್ತು. ನಾನು ಅಕ್ಕಿ ನೆನೆಸಿ ಮಾಡಿರೋದಿದ್ದು. ಇದಕ್ಕೆ ಮತ್ತೆ ಏನು ಹಾಕಿಲ್ಲ, ಬರೀ ಉದ್ದಿನ ಬೇಳೆ ಮತ್ತು ನಾನು ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕಿ ರುಬ್ಬಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ರವೆನೂ ಏನೂ ಆಗಲ್ಲ ಫ್ರೆಂಡ್ಸ್ ಇದ್ರ ಮುಂದೆ, ಅಷ್ಟು ಸಖತ್ತಾಗಿ ಬಂದಿತ್ತು. ತುಂಬಾ ಇಷ್ಟ ಆಯಿತು ಇಡ್ಲಿ ನೋಡ್ತಾ ಇದ್ರೇ. ಭಾಗ್ಯನಿಗೆ ಮತ್ತು ನನಗೆ ಇಬ್ಬರಿಗೂ ಕೂಡ ಇಡ್ಲಿ ಚಟ್ನಿ ಹಾಕ್ಕೊಂಡು ನಾವು ತಿನ್ನೋಕ್ಕೆ ಅಂತ ಹಾಕೋತಾ ಇದ್ದೆ. ಅವ್ರು ನಮ್ಮ ಮನೆಯವರು ಇವತ್ತು ಉಪವಾಸ, ಹಾಗಾಗಿ ಅವರು ಇಡ್ಲಿ ಚಟ್ನಿ ಯಾವುದೂ ತಿನ್ನೋಕೆ ಹೋಗೋದಿಲ್ಲ. ಗುರುವಾರ ಮತ್ತು ಭಾನುವಾರ 2 ದಿವಸ ಉಪವಾಸ ಇರ್ತಾರೆ. ಆ ಟೈಮಲ್ಲೆಲ್ಲ ನಮ್ಮದೇ ಮತ್ತು ರಾಜವಾರ. ಹಾಗೆ ಇವನು ಬಂದಿದ್ದ ತೋಟೇಂದ್ರನ, ಅವನಿಗೆ ತಿನ್ನೋ ಅಂದರೆ ಸ್ಪೂನ್ ಇಟ್ಕೊಂಡು ಆಟ ಆಡ್ಕೊಂಡಿದ್ದ. ಮಕ್ಕಳಿದ್ರೆ ಒಂಥರ ಚಂದ ಅಲ್ರಿ ಮನೆಯಲ್ಲಿ, ಭಾರಿ ಖುಷಿ ಆಗುತ್ತೆ ಅವ ಬಂದಾಗೆಲ್ಲ. ಈ ಥರ ನಕ್ಕೊಂಡಿರ್ತಾನೆ ಯಾವಾಗ ನೋಡ್ರಿ. ಭಾಗ್ಯ ನೋಡ್ರಿ ಬಾಗಿಲು ಮುಚ್ಕೊಂಡು ಮಲ್ಕೊಂಡು 4 ತಾಸು ಐತಿ, ಇನ್ನೂ ಎದ್ದಿಲ್ಲ. ನೋಡೋಣ ಏನು ಮಾಡಕತ್ತಾಳ. ಅವ್ವ ಅಕ್ಕ ಆಯ್ತು ನಿದ್ದಿ, ಲೈಟ್ ಗೀಟ್ ಎಲ್ಲ ಆಫ್ ಮಾಡ್ಕೊಂಡು ಮುಕ್ಕೊಂಡ್ಬಿಟ್ಟ. ಎದ್ದೇಳ್ತಾರೆ ಮಧ್ಯಾಹ್ನ ಊಟ ಬ್ಯಾಡ, ನಿದ್ದೆ ಬ್ಯಾಡ, ನಿದ್ದೆ ನಡ್ದೈತಿ, ಊಟ ಇಲ್ಲ. ಗೌರಮ್ಮ ಜ್ವರ ಕಮ್ಮಿ ಆಗಿಲ್ಲ, ಇನ್ನೊಂದು ಸ್ವಲ್ಪ ಮೈ ಬಿಸಿ ಅದು ಮಾರಾಯ. ಎಲ್ಲಿಂದ ಬಂದು ಯವ್ವ ಜಡ್ಡು ನೀನು ಮೂತು ಎಲ್ಲ ಬಾಡಿ ಹೋಗೈತಿ. ಒಂಜರಿ ಹೇಳು ಊಟ ಮಾಡತ್ತಿ, ಟೈಮ್ 5:30 ಆಗೈತಿ. ಮಧ್ಯಾಹ್ನ ಗುಳಿಗೆ ತೊಳಿಲ್ಲ, ನಿದ್ದೆ ಮಾಡಿದೆ ಬರೇ. ಆಕಿ ಮುಕ್ಕೊಂಡಾಳ ಅಂತ ಹೇಳ್ಬಿಟ್ಟು ನಾನು ಏನೂ ಕೆಲಸ ಮಾಡಲ್ಲ ರೀ. ಇಲ್ಲೇ ಮುಕ್ಕೊಂಡಾಳು, ಇಲ್ಲೇ ನಮ್ಮ ಗ್ಯಾಸಿನ ಕಟ್ಟಿ ಇರೋದು ಇಷ್ಟೇ. ಸೌಂಡ್ ಜಾಸ್ತಿ ಬರ್ತದಂತೇಳಿ ನಿದ್ದೆ ಮಾಡಾಕತ್ತಾಳ ಅಂತೇಳಿ ನಾನು ಏನೂ ಕೆಲಸ ಮಾಡಿಲ್ಲ ನೋಡ್ರಿ. ಒಂದು ಸಿಂಕ್ ಬಾಂಡೆ ತುಂಬಿ ಇಲ್ಲ ತುಂಬಿ ಇಲ್ಲೆಲ್ಲ ತುಂಬಿ ಇಲ್ಲೆಲ್ಲ ತುಂಬಿ ಇಡೋಕೆ ಜಾಗ ಇಲ್ಲದೆ ಒಂದ್ರ ಮೇಲೆ ಒಂದು ಇಟ್ಟು. ಮಕ್ಕಳಿಗೆ ಆರಾಮಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಕ್ಕಾಗೋದಿಲ್ಲ ಮನ್ಯಾಗ. ಎಬ್ಬಿಸಿದೆ ಭಾಗ್ಯ ಎದ್ದೇಳಲಿಲ್ಲ, ಹಾಗಾಗಿ ಬಿಡು ಇನ್ನೂ ಮಲ್ಕೊಂಡಿದ್ದಾಳೆ ಅಂತ ನಾನೇನು ಮಾಡಿದೆ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಅದು ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಹಾಗೆ ಬಟ್ಟೆನ ಒಣಗಿಸ್ಬಿಟ್ಟು ಬಂದೆ. ಬರೋಷ್ಟರಲ್ಲಿ ಹೂವನ ಭಾಗ್ಯ ಹತ್ರ ಬಿದ್ದಿತ್ತು. ಲಕ್ಷ್ಮಿ ಮೇಲೆ ಇಟ್ಟಿರೋಂಥ ಹೂವನ ಭಾಗ್ಯನ ತಲೆ ಹತ್ರ ಬಿದ್ದಿತ್ತು. ಲಕ್ಷ್ಮೀ ದೇವಿ ಆಶೀರ್ವಾದ ಸಿಕ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಖುಷಿ ಆಯಿತು. ಗೊತ್ತಿಲ್ಲ, ಚೆನ್ನಾಗೇ ಇತ್ತು. ಬೆಳಗ್ಗೆಯಿಂದ ಇಟ್ಟಿದ್ದೀನಿ. ಮಧ್ಯಾಹ್ನ ನನಗೆ ಯಾವಾಗಲೂ ಮಧ್ಯಾಹ್ನ ಮೇಲೇ ಹೂವು ಕೊಡುತ್ತೆ ದೇವರು, ಏನಂತನೂ ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಇವತ್ತು ಕೂಡ ಅಷ್ಟೇ ಮಧ್ಯಾಹ್ನ ಮೇಲೇ ಭಾಗ್ಯನ ತಲೆ ಹತ್ರನೇ ಬಿದ್ದಿತ್ತು. ಬೇಗ ಹುಷಾರಾಗ್ತಾಳೆ ಅಂತ ಭರವಸೆ ನನಗೊಂದು ಬಂತು. ಆ ದೇವರಿಗೊಂದು ಒಳ್ಳೆ ಕೈ ಮುಗಿದೆ, ಬೇಗ ಹುಷಾರಾಗ್ಲಪ್ಪ ಚಂದ ಮಾಡಿ. ಯಾಕಪ್ಪ ಅಂದ್ರೆ ಜ್ವರ ಸಿಕ್ಕಾಪಟ್ಟೆ ಇದ್ದವ್ರು, ಇವತ್ತಿಗೂ ಇನ್ನೂ ಜ್ವರ ಕಮ್ಮಿ ಆಗಿಲ್ಲ. ನನಗೆ ತುಂಬ ಸಿಕ್ಕಾಪಟ್ಟೆ ಟೆನ್ಷನ್ ಆಗಕತ್ತಿತ್ತು. ದೇವ್ರು ಹೂವು ಕೊಟ್ಟ ಮೇಲೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸ್ತು. ಕೆಳಗಡೆ ಕೊಟ್ಟಿರೋ ಹೂವನ್ನ ಮತ್ತೆ ವಾಪಸ್ ಮೇಲೆ ಇಡಬಾರ್ದು ಅಂತ ತಂದು ಬಾಗಿಲ ಹತ್ರ ಇಟ್ಟೆ. ಅದಾದಮೇಲೆ ಭಾಗ್ಯನಿಗೆ ತಲೆ ಫುಲ್ ಒಣಗೋಗಿತ್ತು. ಅಲ್ಲಿ ಎಣ್ಣೆ ಹಾಕೊಂತಾರೆ, ನಾವು ಹಚ್ಚಿದಂಗೆ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಚ್ಕೋತಾ ಏನು ಮಾಡಿದೆ, ಚೆಂದಾಗಿ ತಲೆಗೆ ಎಲ್ಲ ಈ ಥರ ಎಣ್ಣೆ ಹಾಕಿ ಗಚ್ಚ ಗಚ್ಚ ತಲೆ ತಿಕ್ಕಿದ್ರು ತಲೆಯೊಂದು ಕಾವು ಹಂಗೆ ಬರಾಕತ್ತಿದ್ರು, ಫುಲ್ ತಲೆ ಹೀಟ್ ಆಗ್ಬಿಟ್ಟೈತೆ. ಹಾಗಾಗಿ ನೀಟಾಗಿ ತಲೆ ತುಂಬ ಎಲ್ಲ ಎಣ್ಣೆ ಹಾಕಿ ತಿಕ್ಕಿ ನೀಟಾಗಿ ಈ ರೀತಿ ನಾನು ಮಾಡಿಕೊಂಡು ಆದಮೇಲೆ ಮತ್ತು ನೋಡ್ರಿ ಮನೆಯೆಲ್ಲ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ಟೆ. ಮನೆಯೆಲ್ಲ ಫುಲ್ ಮೆತ್ಕೊಂಡ್ಬಿಟ್ಟಂಗೆ ಆಗ್ಬಿಟ್ಟಿತ್ತು. ನನಗೆ ಇರಿಟೇಟ್ ಆದಂಗೆ ಆಕತ್ತಿತ್ತು. ಅದಕ್ಕೆ ಬಂದುಬಿಟ್ಟು ಒಟ್ಟು ಮನೆಯೆಲ್ಲ ಸ್ವಚ್ಛ ಮಾಡಿದೆ. ಬಾಗಿಗೆ ತಲೆಗೆ ಎಣ್ಣೆ ಹಚ್ಚಿ, ಅಲ್ಲಿಂದ ಅನ್ನೋದು ಚಾಕಿಟ್ಟು, ದೇವ್ರಿಗಿಟ್ಟು, ದೀಪ ಹಚ್ಚಿ, ಇಷ್ಟೆಲ್ಲ ಕೆಲಸ ಆಯ್ತು ನೋಡ್ರಿ. ಆದಮೇಲೆ ಚಾಕ ನಾವೆಲ್ಲ ಚಹಾ ಕುಡಿದ್ವಿ. ಭಾಗ್ಯ ಒಲ್ಲೆ ಅಂತಂದ್ಲು. ಈ ರೀತಿ ಮಾಡ್ಕೋತ ಕೂತಾಳ. ಮತ್ತು ಇವತ್ತಿನ ಬ್ಲಾಗ ಇಷ್ಟ ಆಗೈತ್ರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿರಿ ಎಲ್ಲರೂ ಚಹಾ ಕುಡಿಯೋಣ. ಇವತ್ತಿನ ಬ್ಲಾಗು ಇವತ್ತೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ನಾಳೆ ವಿಡಿಯೋದೊಳಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯಿಯೆಲ್ಲ ಸುಟ್ಕೊಂಡೋಗ್ಬಿಟ್ಟೆ. ಚಹಾ ಕುಡಿಬೇಕಾದ್ರೆ ಅವಸರ ಜಾಸ್ತಿ ನನಗೆ. ಒಂದು ಮುಂದೆ ಇದ್ಬಿಟ್ರೆ ಅದು ಖಾಲಿ ಆಗಿಬಿಡ್ಬೇಕು, ಅದನ್ನು ಇಟ್ಕೊಂಡು ಕುತ್ಕೊಳ್ಳೋಕ್ಕಿಲ್ಲ. ನಾನು ಬೈತಾಯಿದ್ರು, ಎಷ್ಟು ಅರ್ಜೆಂಟ್ ಮಾಡ್ತೀವಿ, ಸ್ವಲ್ಪ ನಿಧಾನಕ್ಕೆ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.